ತಮಿಳು ನಟ ವಿಜಯ್ ಚಿತ್ರ ಅಂತಂದ್ರೆ ಒಂದು ಹೈಪ್ ಇದ್ದೇ ಇರುತ್ತೆ, ಅತಿ ಹೆಚ್ಚಾಗಿ ಹೈಪ್ ಸೃಷ್ಟಿಯನ್ನ ಮಾಡುತ್ತೆ. ವಿಜಯ್ ಅವರ ಸಿನಿಮಾ ಅಂತಂದಾಗ ಅದಕ್ಕೊಂದು ಗತ್ತು, ಅದಕ್ಕೊಂದು ಗಾಂಭೀರ್ಯತೆ, ಒಂದಿಷ್ಟು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ. ಅದ್ರ ಜೊತೆಗೆ ಅವರ ಸಿನಿಮಾ ಅಂತಂದಾಗ ಅಭಿಮಾನಿಗಳು ಮುಗಿಬಿದ್ದು ನೋಡ್ತಾರೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕೊನೆಯದಾಗಿ ನಡೆಸ್ತಾ ಇರುವಂಥ ಸಿನಿಮಾ ಅಂತಂದಾಗ ಮತ್ತೊಂದಿಷ್ಟು ಹೈಪ್ ಇರುತ್ತೆ. ಯಾವ ರೀತಿಯಾಗಿ ಆಕ್ಟಿಂಗ್ ಮಾಡಿರಬಹುದು, ಯಾವ ರೀತಿಯಾಗಿ ಸಂದೇಶ ಕೊಟ್ಟಿರುವಂಥದ್ದು, ಯಾವ ರೀತಿಯಾಗಿ ಈ ಸಿನಿಮಾದಲ್ಲಿ ಆಕ್ಷನ್ ಇಟ್ಟಿದ್ದಾರೆ, ಅದೆಲ್ಲವೂ ಕೂಡ ಬಹಳಷ್ಟು ನಿರೀಕ್ಷೆ ಇರುತ್ತೆ. ಇದೀಗ ಸಿಕ್ಕಿರುವಂಥ ಗುಡ್ ನ್ಯೂಸ್ ನಿಜವಾಗ್ಲೂ ಕೂಡ ಬಹಳಷ್ಟು ಸಂಭ್ರಮ, ಖುಷಿ ಆಗ್ತಾ ಇರುವಂಥದ್ದು. ಜನ ನಾಯಗನ್ ಚಿತ್ರಕ್ಕೆ ಒಂದು ರೀತಿಯಾಗಿ ದೊಡ್ಡ ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೆನ್ಸರ್ ಮಂಡಳಿ ಸೂಚಿಸಿದ ಬದಲಾವಣೆ ಮಾಡಿದ್ರೂ ಕೂಡ ನಮಗೆ ಪ್ರಮಾಣ ಪತ್ರ ನೀಡಿಲ್ಲ ಅಂತ ನಿರ್ಮಾಣ ಸಂಸ್ಥೆ ಒಂದಿಷ್ಟು ಅಳಲನ್ನ ತೋಡಿಕೊಂಡಿತ್ತು. ಸಂಕಷ್ಟದಲ್ಲಿದ್ದಂಥ ಜನ ನಾಯಗನ್ ಚಿತ್ರಕ್ಕೆ ದೊಡ್ಡ ಗೆಲುವು ಇದೀಗ ಸಿಕ್ಕಿರುವಂಥದ್ದು. ಹಾಯ್, ಹಲೋ, ನಮಸ್ಕಾರ. Rebel TV ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ತಮಿಳು ನಟ ವಿಜಯ್ ಚಿತ್ರ ಅಂತಂದ್ರೆ ಒಂದು ಹೈಪ್ ಇದ್ದೇ ಇರುತ್ತೆ, ಅತಿ ಹೆಚ್ಚಾಗಿ ಹೈಪ್ ಸೃಷ್ಟಿಯನ್ನ ಮಾಡುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ವಿಜಯ್ ಅವರ ಸಿನಿಮಾ ಅಂತಂದಾಗ ಅದಕ್ಕೊಂದು ಗತ್ತು, ಅದಕ್ಕೊಂದು ಗಾಂಭೀರ್ಯತೆ, ಒಂದಿಷ್ಟು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ. ಅದ್ರ ಜೊತೆಗೆ ಅವರ ಸಿನಿಮಾ ಅಂತಂದಾಗ ಅಭಿಮಾನಿಗಳು ಮುಗಿಬಿದ್ದು ನೋಡ್ತಾರೆ. ಯಾಕೆ ಅಂತಂದ್ರೆ ಅವರ ಸಿನಿಮಾನೇ ಆ ರೀತಿಯಾಗಿರುತ್ತೆ. ಸೊ ಏನೇ ಮಾಡಿದ್ರೂ ಕೂಡ ಆ ಸಿನಿಮಾದಲ್ಲಿ ಒಂದು ಒಳ್ಳೆ ಕಂಟೆಂಟನ್ನು ಕೊಟ್ಟಿರ್ತಾರೆ. ಇಡೀ ಸಿನಿಮಾ ಕೂತ್ಕೊಂಡು ನೋಡ್ಬೇಕ್ರಿ, ಆ ರೀತಿಯಾಗಿ ಒಂದಿಷ್ಟು ಸಿನಿಮಾ ಮಾಡ್ತಾರೆ ಅನ್ನುವಂಥದ್ದು. ಸೊ ಅದ್ರ ಜೊತೆಗೆ ಮತ್ತೊಂದು ಏನಪ್ಪಾ ಅಂತಂದರೆ, ಇದು ಒಂದು ಕಡೆ ಗಮನಿಸ್ತಾ ಹೋದರೆ ಕೊನೆಯದಾಗಿ ನಡೆಸ್ತಾ ಇರುವಂಥ ಸಿನಿಮಾ ಅಂತಂದಾಗ ಮತ್ತೊಂದಿಷ್ಟು ಹೈಪ್ ಇರುತ್ತೆ. ಯಾವ ರೀತಿಯಾಗಿ ಆ್ಯಕ್ಟಿಂಗ್ ಮಾಡಿರ್ಬೋದು, ಯಾವ ರೀತಿಯಾಗಿ ಸಂದೇಶ ಕೊಟ್ಟಿರುವಂಥದ್ದು, ಯಾವ ರೀತಿಯಾಗಿ ಈ ಸಿನಿಮಾದಲ್ಲಿ ಆ್ಯಕ್ಷನ್ ಇಟ್ಟಿದ್ದಾರೆ, ಅದೆಲ್ಲವೂ ಕೂಡ ಬಹಳಷ್ಟು ನಿರೀಕ್ಷೆ ಇರುತ್ತೆ. ಸೊ ಈ ಸಿನಿಮಾ ಒಂದಿಷ್ಟು ಗಮನಿಸ್ತಾ ಹೋದರೆ ಇನ್ನೇನಪ್ಪ ರಿಲೀಸ್ ಆಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ವಿಜಯ್ ಅವರಿಗೆ ಒಂದು ರೀತಿಯಾಗಿ ಶಾಕ್ ಆರಂಭ ಆಗೋಗ್ಬಿಡುತ್ತೆ. ಸೊ ಯಾಕೆ, ಏನಾಯಿತು? ಬಟ್ ಇದೀಗ ಸಿಕ್ಕಿರುವಂಥ ಗುಡ್ ನ್ಯೂಸ್ ನಿಜವಾಗ್ಲೂ ಕೂಡ ಬಹಳಷ್ಟು ಸಂಭ್ರಮ, ಖುಷಿ ಆಗ್ತಾ ಇರುವಂಥದ್ದು. ಜನ ನಾಯಗನ್ ಚಿತ್ರಕ್ಕೆ ಒಂದು ರೀತಿಯಾಗಿ ದೊಡ್ಡ ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಸ್, ತಮಿಳು ನಟ ವಿಜಯ್ ಚಿತ್ರ ಅಂತಂದರೆ ಒಂದು ಹೈಪ್ ಹೆಚ್ಚಿರುತ್ತೆ. ಅದರಲ್ಲೂ ವಿಜಯ್ ಕೊನೆಯದಾಗಿ ನಟಿಸ್ತಾ ಇರುವಂಥ ಚಿತ್ರ ಅಂತಂದರೆ ಪರಿಗಣಿತವಾಗಿರುವಂಥ ಬಹು ನಿರೀಕ್ಷಿತವಾದಂಥ ಚಿತ್ರ ಜನ ನಾಯಗನ್ಗೆ ಕೇಂದ್ರ ಚಲನಚಿತ್ರ ಪ್ರಾಮಾಣೀಕರಣ ಮಂಡಳಿ, ಆದರೆ ಪ್ರಾಮಾಣೀಕರಣ ವಿಳಂಬ ಆಗ್ತಾ ಇದೆ. ಹಾಗೂ ತಂಡವು ಮದ್ರಾಸ್ ಹೈಕೋರ್ಟ್ ಇವತ್ತಿನ ದಿನ ಒಂದಿಷ್ಟು ಕಾಯ್ದೆಯನ್ನು ಪ್ರಮುಖವಾಗಿ ಕಾಯ್ದಿರಿಸಿತ್ತು. ಸೊ ಇವತ್ತು ಏನಾದರೂ ಆಗಬಹುದು ಏನನ್ನುವಂಥದ್ದು ಅಂತಂದರೆ ಆದೇಶ ನೀಡಬೇಕಾಗಿತ್ತು. ಸೊ ಆದೇಶಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಬಟ್ ಇದೀಗ ಆ ಎಲ್ಲದಕ್ಕೂ ಕೂಡ ಒಂದು ರೀತಿಯಾಗಿ ಗುಡ್ ನ್ಯೂಸ್ ಸಿಕ್ಕಿದೆ. ಸಿನಿಮಾಗೆ ಸೆನ್ಸಾರ್ ಪತ್ರ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸೆನ್ಸಾರ್ ಪತ್ರ ನೀಡ್ತಾ ಇಲ್ಲ. ಸೊ KVN ಸಂಸ್ಥೆ ಮದ್ರಾಸ್ ಹೈಕೋರ್ಟ್ ಮೆಟ್ಲೇರಿತ್ತು.
ಸೊ ಇದೀಗ ಸೆನ್ಸರ್ ಮಂಡಳಿ ಸೂಚಿಸಿದ ಬದಲಾವಣೆ ಮಾಡಿದ್ರೂ ಕೂಡ ನಮಗೆ ಪ್ರಮಾಣ ಪತ್ರ ನೀಡಿಲ್ಲ ಅಂತ ನಿರ್ಮಾಣ ಸಂಸ್ಥೆ ಒಂದಿಷ್ಟು ಅಳಲನ್ನು ತೋಡಿಕೊಂಡಿತ್ತು. ಸಿನಿಮಾಗೆ ದೊಡ್ಡ ಮೊತ್ತದ ಬಂಡವಾಳ ಹೂಡಿದ್ದಾಗಿಯೂ ಕೂಡ ಹೇಳಿಕೊಂಡಿತ್ತು. ಈಗ ಶುಕ್ರವಾರ ಬೆಳಗ್ಗೆ ಒಂದು ಕಡೆ ಗಮನಿಸ್ತಾ ಹೋದರೆ ಇವತ್ತಿನ ದಿನ 9 ಗಂಟೆಗೆ ಕೋರ್ಟ್ ಆದೇಶ ನೀಡಿದೆ. UA sensor ಪತ್ರ ನೀಡುವಂತೆ ಒಂದು ಕಡೆ ಸೂಚನೆ ಕೊಟ್ಟಿದೆ. ಸೊ ನೋಡಿ, ಸಂಕಷ್ಟದಲ್ಲಿದ್ದಂಥ ಜನ ನಾಯಗನ್ ಚಿತ್ರಕ್ಕೆ ದೊಡ್ಡ ಗೆಲುವು ಇದೀಗ ಸಿಕ್ಕಿರುವಂಥದ್ದು. ಈ ಸಿನಿಮಾಗೆ ತಕ್ಷಣವೇ ಸೆನ್ಸರ್ ಪತ್ರವನ್ನು ನೀಡುವಂತೆ ಆದೇಶವನ್ನು ಹೊರಡಿಸಲಾಗಿದೆ. ಇದರಿಂದ ಚಿತ್ರತಂಡಕ್ಕೆ ಒಂದು ರೀತಿಯಾದಂಥ ರಿಲೀಫ್ ಸಿಕ್ಕಂತಾಗಿದೆ. ಸಿನಿಮಾದ ಯಾವ ರಿಲೀಸ್ ಮಾಡಬೇಕು ಎಂಬುದರ ಬಗ್ಗೆ ಕೂಡ ತಂಡ ಒಂದಿಷ್ಟು ಶೀಘ್ರವೇ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಯಾವಾಗ ರಿಲೀಸ್ ಮಾಡಬೇಕು, ಯಾಕಂತಂದರೆ ಕೋರ್ಟ್ ಒಂದು ಕಡೆ ಸೆನ್ಸರ್ ಪತ್ರವನ್ನು ಸಿಕ್ಕಿರಲಿಲ್ಲ, ಚಲನಚಿತ್ರ ಮಂಡಳಿಯಿಂದ ಸೆನ್ಸರ್ ಸಿಕ್ಕಿರಲಿಲ್ಲ ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇತ್ತು. ಸೊ ಸಾಕಷ್ಟು ಬಂಡವಾಳವನ್ನು ಹಾಕಿ ನಾವು ಸಿನಿಮಾವನ್ನು ಮಾಡಿದ್ದೀವಿ, ಸೊ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಸೊ ಇದೀಗ ಏಕಾಏಕಿ ಸೆನ್ಸರ್ ಪತ್ರ ಸಿಗಲಿಲ್ಲ ಅಂತಂದರೆ ಹಾಕಿರುವಂಥ ಎಲ್ಲವೂ ಕೂಡ ಹಣ ಆಗಿರ್ಬೋದು, ಆ ಸಂಸ್ಥೆಗಾಗಿರ್ಬೋದು, ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಮದ್ರಾಸ್ ಹೈಕೋರ್ಟ್ಗೆ ಈ ಸಂಸ್ಥೆ ಅಂತಂದರೆ ಕೆವಿಎನ್ ಪ್ರೊಡಕ್ಷನ್ ಏನಿದೆ ಆ ಸಂಸ್ಥೆ ಹೋಗಿರುತ್ತೆ. ಸೊ ಮೆಟ್ಲೇರಿರುತ್ತೆ. ಮೆಟ್ಲೇರ್ತಿದ್ದ ಹಾಗೆ ಇದೀಗ ಒಂದು ಕಡೆ ಗುಡ್ ನ್ಯೂಸ್ ಏನಪ್ಪಾ ಅಂತಂದರೆ ಸಿನಿಮಾಗೆ ತಕ್ಷಣವೇ ಸೆನ್ಸರ್ ಪತ್ರ ನೀಡುವಂತೆ ಆದೇಶವೂ ಕೂಡ ಹೊರಡಿಸಲಾಗಿದೆ. ಇದರಿಂದ ತಂಡಕ್ಕೆ ದೊಡ್ಡ ರಿಲೀಫ್ ಸಿಕ್ಕಂತಾಗಿದೆ. ಸೊ ಸಿನಿಮಾ ಯಾವಾಗ ರಿಲೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಒಂದಿಷ್ಟು ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಸಿನಿಮಾಗೆ ಸೆನ್ಸರ್ ಪತ್ರ ನೀಡಿದ ಬಗ್ಗೆ ಕೆವಿಎನ್ ಸಂಸ್ಥೆ ಮದ್ರಾಸ್ ಹೈಕೋರ್ಟ್ ಮೆಟ್ಲೇರಿತ ಅಂತ ಸಂದರ್ಭದಲ್ಲಿ ಈಗ ಸೆನ್ಸರ್ ಮಂಡಳಿ ಸೂಚಿಸಿದ ಬದಲಾವಣೆಯನ್ನ ಮಾಡಿದ್ರು, ನಮಗೆ ಪ್ರಮಾಣ ಪತ್ರ ನೀಡ್ತಾ ಇಲ್ಲ ಅಂತ ಒಂದಿಷ್ಟು ಅಳಲನ್ನು ತೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಸೊ ನೋಡಿ, 9 ಗಂಟೆ ಒಳಗೆ ಕೋರ್ಟ್ ಆದೇಶವನ್ನು ನೀಡಿದೆ. UA sensor ಪತ್ರ ನೀಡುವಂತೆ ಸೂಚನೆ ಕೂಡ ಕೊಟ್ಟಿದೆ. ಡಿಸೆಂಬರ್ ತಿಂಗಳಲ್ಲಿ ಸೆನ್ಸರ್ ಮಂಡಳಿಗೆ ಜನ ನಾಯಗನ್ ಚಿತ್ರದ ತೋರಿಸಲಾಗಿತ್ತು. ನೋಡಿ, ಡಿಸೆಂಬರ್ ತಿಂಗಳಲ್ಲಿ ತೋರಿಸಲಾಗಿತ್ತು. ಸೊ ಯಾವಾಗ ಈ ತೋರಿಸಿದ್ರೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದರೆ ಇದನ್ನು ವೀಕ್ಷಿಸಿದ ಮಂಡಳಿಯವರು 27 ಕಡೆಗಳಲ್ಲಿ ಬದಲಾವಣೆ ಕಟ್ ಆಗಿರ್ಬೋದು, ಮ್ಯೂಸಿಕ್ಗೆ ಸೂಚನೆ ಕೊಟ್ಟಿತ್ತು. ಈ ಚಿತ್ರಕ್ಕೆ UA 16+ ಪ್ರಮಾಣ ಪತ್ರವನ್ನು ನೀಡುತ್ತೆ. ಈ ಬದಲಾವಣೆಗಳ ಬಳಿಕವೂ ಕೂಡ ಸೆನ್ಸರ್ ಮಂಡಳಿಯ ಸದಸ್ಯರೊಬ್ಬರು ಚಿತ್ರವನ್ನು ರಿವ್ಯೂ ಕಮಿಟಿಗೆ ಒಂದಿಷ್ಟು ನಿರ್ದೇಶಿಸುವ ನಿರ್ಧಾರವನ್ನು ಮಾಡಿದರು. ಸೊ ಇದರಿಂದ ಸಿನಿಮಾಗೆ ಸೆನ್ಸರ್ ಪ್ರಮಾಣ ಪತ್ರ ಸಿಕ್ಕಿರಲಿಲ್ಲ. ಸೊ ಸೆನ್ಸರ್ ಮಂಡಳಿಯವರು ಹೇಳಿದಂಥ ಬದಲಾವಣೆ ಮಾಡಿದ ಬಳಿಕವೂ ಕೂಡ ರಿವ್ಯೂ ಸಮಿತಿಗೆ ಚಿತ್ರವನ್ನು ಸಲ್ಲಿಕೆ ಮಾಡುವ ಅವಶ್ಯಕತೆ ಏನಿದೆ ಎಂಬ ಪ್ರಶ್ನೆ ಈಗ ಚಿತ್ರತಂಡದವಾಗಿತ್ತು. ಈಗ ಕೋರ್ಟ್ನಲ್ಲಿ ಸಿನಿಮಾ ಪರವಾಗಿ ಆದೇಶ ಬಂದಿದ್ದರಿಂದಾಗಿ ಸಿನಿಮಾ ಸಿಕ್ಕಾಪಟ್ಟೆ ಖುಷಿಯಿಂದ ಯಾವಾಗ ರಿಲೀಸ್ ಮಾಡಬೇಕು, ಏನು ಕತೆ ಅನ್ನೋದು ಚಿತ್ರತಂಡ ಅತಿ ಶೀಘ್ರದಲ್ಲೇ ಎಲ್ಲರೂ ಕೂಡ ತೋರಿಸುವಂಥ ಕೆಲಸ ಆಗುತ್ತೆ. ಅದರ ಜೊತೆಗೆ ಚಿತ್ರದ ನಾಯಕ, ಅದರಲ್ಲೂ ಕೂಡ ಈ ಬಹುಶಃ ಇದು ಕೊನೆ ಸಿನಿಮಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೊನೆ ಸಿನಿಮಾನು ನಟನೆ ಮಾಡ್ತಾ ಇದ್ದೀನಿ, ಇನ್ಮೇಲೆ ಏನಿದ್ರು ನಮ್ಮ ರಾಜಕೀಯ ಜೀವನವನ್ನು ಮುಂದುವರಿಸಬೇಕು, ಸಮಾಜ ಸೇವೆಯನ್ನು ಮಾಡಬೇಕು, ಒಳ್ಳೆ ಅದ್ಭುತವಾದಂಥ ಒಂದು ಪಕ್ಷವನ್ನು ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಪ್ರಯತ್ನವನ್ನು ಪಡ್ತಾ ಇರುವಂಥ ವಿಜಯ್ ಅವರು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಸಿನಿಮಾದಲ್ಲೂ ಕೂಡ ಒಂದು ಕಡೆ ಸಿನಿಮಾ ರಂಗದಲ್ಲೂ ಕೂಡ ತನ್ನ ಹೆಸರನ್ನು ಮಾಡಿದವರು, ಅದಾದ ನಂತರ ರಾಜಕೀಯಕ್ಕೆ ಬಂದು ಒಂದಿಷ್ಟು ಹೆಸರನ್ನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಪಕ್ಷವನ್ನು ಕಟ್ಟಿ ಸಾಕಷ್ಟು ರೀತಿಯಾದಂಥ ಜನಬೆಂಬಲವನ್ನು, ಅದರ ಜೊತೆಗೆ ಆ ಭಾಗದಲ್ಲಿ ಇರುವಂಥ ಪಕ್ಷಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ಮೂಲಕ ಜನರ ವಿಶ್ವಾಸವನ್ನು ಗಳಿಸ್ತಾ ಇರುವಂಥ ವಿಜಯ್ ಅವರಿಗೆ ಒಂದಿಷ್ಟು ವಿಜಯಮಾಲೆ ದೊರೆಯುತ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಬಟ್ ಈ ಸಿನಿಮಾ ಅನ್ನುವಂಥದ್ದು, ಈ ಸಿನಿಮಾ ಬರಲೇಬೇಕಾಗಿರುವಂಥದ್ದು, ಈ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು, ಸೆನ್ಸರ್ ಪತ್ರ ಸಿಗ್ತಾ ಇರಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಇದೀಗ ಆ ಎಲ್ಲದಕ್ಕೂ ಕೂಡ ಇದೀಗ ಮದ್ರಾಸ್ ಹೈಕೋರ್ಟ್ ಒಂದು ರೀತಿಯಾದಂಥ ರಿಲೀಫ್ ಸಿಕ್ಕಿದೆ, ಒಂದು ರೀತಿಯಾಗಿ ಗುಡ್ ನ್ಯೂಸ್ ಕೊಟ್ಟಿದೆ. ಇಲ್ಲ, ಈ ಸಿನಿಮಾವನ್ನು ಆದಷ್ಟು ಬೇಗ ಸೆನ್ಸರ್ ಪತ್ರವನ್ನು ನೀಡಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದೆ. ಸೊ ಹಾಗಾದರೆ ಜನ ನಾಯಗನ್ ಚಿತ್ರಕ್ಕೆ ಒಂದು ರೀತಿಯಾದಂಥ ದೊಡ್ಡ ಜಯ ಸಿಕ್ಕ ನಂತರ ಸಿನಿಮಾ ಯಾವ ರೀತಿಯಾಗಿರುತ್ತೆ, ಏನು ಕತೆ, ಯಾವಾಗ ರಿಲೀಸ್ ಆಗುತ್ತೆ, ಅಭಿಮಾನಿಗಳು ಏನು ಹೇಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.